ನಮಸ್ಕಾರ ವೀಕ್ಷಕರೇ, ಇಂದು ನಾವು ಹಿಂದಿನವರ ನಂಬಿಕೆಯ ಪ್ರಕಾರ ಕೆಲವೊಂದು ಉತ್ತಮ ಮಾಹಿತಿಗಳನ್ನು ನಿಮಗೆ ನೀಡುತ್ತೇವೆ. ನಾವು ಯಾವುದೇ ಕೆಲಸವನ್ನು ಮಾಡಲು ಹೊರಟಾಗ ಶಕುನ ಮತ್ತು ಅಪಶಕುನಗಳು ಉಂಟಾಗುತ್ತವೆ. ಈಗ ನಾವು ಕೆಲವೊಂದು ಅಪಶಕುನಗಳು ಉಂಟಾದಾಗ ಅದಕ್ಕೆ ಪರಿಹಾರವನ್ನು ಏನು ಮಾಡಿಕೊಳ್ಳಬೇಕು ಎಂಬುದನ್ನು ನೋಡೋಣ. ಒಂದನೆಯದಾಗಿ, ಒಳ್ಳೆಯ ಕೆಲಸಕ್ಕೆ ಎಂದು ಪ್ರಯಾಣ ಮಾಡಲು ಹೊರಟಾಗ ಒಮ್ಮೆ ನರಿ ಬೆಕ್ಕು ಅಡ್ಡ ಬಂದರೆ ವಾಹನಕ್ಕೆ ಅಥವಾ ನಡೆದುಕೊಂಡು ಹೋಗುವಾಗ ನಾವು ಹಾಗೇನೇ ಮುಂದೆ ಸಾಗಬಾರದು. ಅದು ಒಂದು ಅಪಶಕುನ ಎಂದು ಹೇಳಲಾಗುತ್ತದೆ. ಹಾಗೇನಾದರೂ ನರಿ ಬೆಕ್ಕು ಅಡ್ಡ ಬಂದಲ್ಲಿ ಒಂದು 5 ನಿಮಿಷವಾದರೂ ಕುಳಿತು ನಂತರ ಮುಂದೆ ಸಾಗಬೇಕು ಎಂದು ಹೇಳುತ್ತಾರೆ. ಎರಡನೇದಾಗಿ, ಪ್ರಯಾಣ ಮಾಡುವಾಗ ಒಮ್ಮೆ ಹೆಣವನ್ನು ಹೊತ್ತುಕೊಂಡು ಹೋಗುವುದು ಕಂಡರೆ ಹಾಗೆ ಮುಂದೆ ಸಾಗಬಾರದು. ಅದು ಒಂದು ಕೆಟ್ಟ ಸೂಚನೆ ಎಂದು ಹೇಳಲಾಗುತ್ತದೆ. ಹಾಗೆ ಏನಾದರೂ ಆದರೆ ತಕ್ಷಣವೇ ಮನೆಗೆ ಹಿಂದಿರುಗಿ ಬಂದು ಸ್ನಾನ ಮಾಡಿಕೊಂಡು ಹೋಗಬೇಕು ಎಂದು ಹೇಳುತ್ತಾರೆ. ಮೂರನೆಯದಾಗಿ, ಪ್ರಯಾಣ ಮಾಡುತ್ತಿರುವಾಗ ನಡೆದುಕೊಂಡು ಹೋಗುತ್ತಿರುವಾಗ ಏನಾದರೂ ತಲೆಯ ಮೇಲೆ ಕಾಗೆ ಪಿಷ್ಟೆ ಹಾಕಿದರೆ ಆಗಲೂ ಹಾಗೆ ಮುಂದೆ ಸಾಗಿದರೆ ನಾವು ಕೈಗೊಂಡ ಕಾರ್ಯಗಳಲ್ಲಿ ನಮಗೆ ಯಶಸ್ಸು ಸಿಗಲಾರದು ಎಂದು ಹೇಳುತ್ತಾರೆ. ಅದಕ್ಕಾಗಿ ಹಾಗೇನಾದರೂ ಆದರೆ ಮನೆಗೆ ಬಂದು ತಲೆ ಸ್ನಾನ ಮಾಡಿಕೊಂಡು ದೇವರಿಗೆ ದೀಪ ಹಚ್ಚಿಕೊಂಡು ಹೋಗಬೇಕು. ನಾಲ್ಕನೇದಾಗಿ, ತೆಂಗಿನ ಮರದ ಹೆಡ ಅಡಿಕೆ ಮರದ ಸೆಗೆ ಏನಾದರೂ ತಲೆಯ ಮೇಲೆ ಬಿದ್ದರೆ ತುಂಬಾ ಕೆಟ್ಟದ್ದು ಎಂದು ಹೇಳಲಾಗುತ್ತದೆ. ತೆಂಗಿನ ಹೆಡ ಅಥವಾ ಅಡಿಕೆ ಮರದ ಸೋಗೆಯು ತಲೆಯ ಮೇಲೆ ಬಿದ್ದರೆ ಅದು ಅಪಮೃತ್ಯುವಿಗೆ ಸೂಚನೆ ಎಂದು ನಂಬಲಾಗಿದೆ. ಅದಕ್ಕಾಗಿ ಏನಾದರೂ ಹಾಗೆ ತಲೆಯ ಮೇಲೆ ಹೆಡಗಳು ಬಿದ್ದಲ್ಲಿ ಶಾಸ್ತ್ರ ಬಲ್ಲ ವೈದಿಕರಿಂದ ಅದಕ್ಕೆ ಪರಿಹಾರವನ್ನು ಕೇಳಿ ತಿಳಿದು ಮಾಡಿಕೊಳ್ಳಬೇಕು. ಐದನೇದಾಗಿ, ಪ್ರಯಾಣ ಮಾಡುತ್ತಿರುವಾಗ ಒಮ್ಮೆ ಕಾಲಿಗೋ ಕೈಗೋ ಪೆಟ್ಟಾಗಿ ರಕ್ತ ಬಂದರೆ ಅದು ಕೆಳಕ್ಕೆ ಚೆಲ್ಲಿದರೆ ಅದಕ್ಕೆ ತಕ್ಷಣವೇ ನೀರನ್ನು ಹಾಕಿ ಹೋಗಲಾಡಿಸಬೇಕು. ರಕ್ತವನ್ನು ಬಿಟ್ಟು ಹಾಗೆಯೇ ಮುಂದೆ ಸಾಗಬಾರದು. ಹಾಗೆ ಏನಾದರೂ ಮಾಡಿದರೆ ಕೆಲವು ದುಷ್ಟಶಕ್ತಿಗಳು ಆ ರಕ್ತವನ್ನು ಸ್ವೀಕರಿಸುತ್ತಾವಂತೆ. ಅದರಿಂದ ನಮ್ಮ ಶರೀರದ ಮೇಲೆ ಅನೇಕ ರೀತಿಯ ಕೆಟ್ಟ ಪರಿಣಾಮಗಳು ಉಂಟಾಗುವುದಂತೆ. ಆದ್ದರಿಂದ ಯಾವುದೇ ರೀತಿಯಲ್ಲೂ ರಸ್ತೆಯಲ್ಲಿ ಹೋಗುವಾಗ ಏನಾದರೂ ರಕ್ತ ಚೆಲ್ಲಿದರೆ ನೀರು ಹಾಕಿ ಹೋಗಬೇಕು. ಇದೆಲ್ಲವೂ ನೀವು ತಿಳಿದುಕೊಳ್ಳಲೇಬೇಕಾದ ಸಂಗತಿಗಳಾಗಿವೆ. ಇಂತಹ ಸಂದರ್ಭ ಬಂದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಜಾಗೃತರಾಗಿರಬೇಕು.
ಇನ್ನು ಇದೆಲ್ಲವೂ ಮನೆಗೆ ಮರಳಿ ಬಂದು ಹೋಗಲಾರದಷ್ಟು ದೂರ ಹೋದಾಗ ಈ ಅಪಶಕುನಗಳು ಉಂಟಾದರೆ ಆಗ ರಾಮನಾಮವನ್ನು ಬಿಡದೆ ಮಾಡುತ್ತಿರಬೇಕು. ಇಲ್ಲವೇ ನಿಮಗೆ ಬರುವ ಯಾವುದಾದರೂ ದೇವರ ಸ್ಮರಣೆಯನ್ನಾದರೂ ಬಿಡದೆ ಮಾಡುತ್ತಿರಬೇಕು. ಆಮೇಲೆ ಮನೆಗೆ ಮರಳಿದ ಮೇಲೆ ಅದಕ್ಕೆ ಪರಿಹಾರ ಮಾಡಿಕೊಳ್ಳಬೇಕು.
ನಮ್ಮ ಮುಂದಿನ ಉತ್ತಮ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗಳು.